ಹರಿಹರ ನಗರದಲ್ಲಿ ಈ ದಿನ ನಗರ ಠಾಣಾ ಪೊಲೀಸ್ ಇಲಾಖೆಯಿಂದ ಮಕ್ಕಳನ್ನ ಶಾಲೆಗೆ ಬಿಡುವ ಆಟೋ ಚಾಲಕರಿಗೆ ಆಟೋ ಚಾಲನೆಯ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಲಾಯಿತು. ಹರಿಹರ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀಪತಿ ಗಿನ್ನಿಯವರ ಮುಂದಾಳತ್ವದಲ್ಲಿ ವಿಜಯಕುಮಾರ್ ಹಾಗೂ ರವಿಕುಮಾರ್ ಉಪಸ್ಥಿತಿಯಲ್ಲಿ ಜಾಗೃತಿ ಮೂಡಿಸಲಾಯಿತು. ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಮಂದಿ ಆಟೋ ಚಾಲಕರಿಗೆ ಆಟೋ ಪರವಾನಗಿ ಪತ್ರಗಳು ಅಂದರೆ ಎಫ್ಸಿ, ಇನ್ಶೂರೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಇನ್ನು ಮುಖ್ಯವಾದ ದಾಖಲೆಗಳನ್ನು ಇಟ್ಟುಕೊಂಡು ಯೂನಿಫಾರ್ಮ್ ಹಾಕಿಕೊಂಡು ಆಟೋ ಚಾಲನೆ ಮಾಡಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನ ಆಟೋಗಳಲ್ಲಿ ಹತ್ತಿಸಬಾರದು ಹಾಗೂ ಆಟೋಗಳಲ್ಲಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ನೋಡಿಕೊಳ್ಬೇಕು. ಅವರ ಶಾಲಾ ಬ್ಯಾಗುಗಳನ್ನ ಹೊರಗೆ ಬಾರದಂತೆ ಆಟೋಗಳ ಮೇಲೆ ಕ್ಯಾರಿಯರ್ಗಳನ್ನ ಅಳವಡಿಸಿಕೊಂಡು ಆಟೋಗಳನ್ನ ಚಾಲನೆ ಮಾಡಬೇಕು. ಯಾವುದೇ ಅಪಘಾತಗಳು ಸಂಭವಿಸದಂತೆ ಜಾಗರೂಕತೆಯಿಂದ ವಾಹನ ಚಲಾಯಿಸುವಂತೆ ಶ್ರೀಪತಿ ಗಿನ್ನಿಯವರು ತಿಳಿಸಿದರು. ಎಲ್ಲ ಆಟೋ ಚಾಲಕರು ಇವರ ಮಾತಿಗೆ ಬೆಂಬಲ ಸೂಚಿಸಿ ಇನ್ಮುಂದೆ ನಾವು ಸೂಕ್ತ ಉಪಯುಕ್ತ ಚಾಲನೆಯನ್ನ ಮಾಡುತ್ತೇವೆ, ಯಾವುದೇ ರೀತಿ ತೊಂದರೆಯಾಗದಂತೆ ನೋಡಿಕೊಳ್ತೇವೆ ಎಂದು ಎಲ್ಲ ಆಟೋ ಚಾಲಕರು ನಗರ ಪೊಲೀಸ್ ಠಾಣೆ ಸಿಬ್ಬಂದಿಗಳಿಗೆ ತಿಳಿಸಿದರು. ಈ ವೇಳೆ ಹರಿಹರ ನಗರ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ಗೌರವಾಧ್ಯಕ್ಷರಾದ ಸಿದ್ದಲಿಂಗಸ್ವಾಮಿ ಹಾಗೂ ಅಧ್ಯಕ್ಷರಾದ ಮೋಹನ್ ಗೌಡರು ಮತ್ತು ಉಪಾಧ್ಯಕ್ಷರು ನಸೀರ್ ಅಹಮದ್, ಪ್ರಧಾನ ಕಾರ್ಯದರ್ಶಿ ಕೇಶವ್ ಹಾಗೂ ಸಹ ಕಾರ್ಯದರ್ಶಿಗಳಾದ ಎಲ್ ತಿಪ್ಪೇಶ್, ಶೇಖ್ ಅಲ್ತಾಫ್ ಹಾಗೂ ನಿರ್ದೇಶಕರು ಜತೆಗೆ ನಗರಸಭೆ ಸದಸ್ಯರಾದ ಹನುಮಂತಪ್ಪನವರು, ಮಂಜುನಾಥ್ ಅಗಡಿ ಉಪಸ್ಥಿತರಿದ್ದರು. ವರದಿ S M Zakir, A B News Kannada, Harihara.
ನಮ್ಮ ದಾವಣಗೆರೆ ಜಿಲ್ಲಾ ಎಸ್ ಪಿ ಮೇಡಮ್ ಅವರಾದಂಥ ಅವರ ಆದೇಶದ ಮೇರೆಗೆ ಏನೊಂದು ರಸ್ತೆ ಸುರಕ್ಷೆ ಜಾಗೃತಿ ಕಾರ್ಯಕ್ರಮ ತಾವು.
ಇದ್ದೀರಿ. ಇದ್ರ ಸಲುವಾಗಿ ವಿಶೇಷವಾಗಿ ನಮ್ಮ ಎಸ್ ಪಿ ಮೇಡಮ್ ಅವರು ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಇವತ್ತು ನಿಮಗೆಲ್ಲ ಕರೆಸಿ ಒಂದು ಮೀಟಿಂಗ್ ಮಾಡಿ ರಸ್ತೆ ಸುರಕ್ಷತೆ ಬಗ್ಗೆ ಸ್ವಲ್ಪ ಅವರಿಗೆ ಜಾಗೃತಿ ಮೂಡಿಸ್ಬೇಕು. ಮಕ್ಕಳನ್ನ ಬಹಳ ಹುಷಾರಾಗಿ ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಆಗದ ರೀತಿ ಮತ್ತೆ ಆಕ್ಸಿಡೆಂಟ್ಗಳು ಆಗದೆ ಇರೋ ರೀತಿ.
ಹರಿಹರದಾಗೆ ಭಾಳ ಜನಗಳಿಲ್ಲ, ನಾವು ದುಡ್ಕೊಂಡ್ ತಿನ್ನೋರು, ನಾವು ಖರ್ಚು ಮಾಡಿ ಎಲ್ಲ ಮಾಡಿ ನಾವು ದುಡ್ಕೊಂಡ್ ತಿನ್ನಕ್ ಬರ್ತೀವಿ. ಏನು ಇಲ್ದಾರೆಲ್ಲ, ದಾಖಲಾತಿ ಇಲ್ದಾರು, ಡ್ರೈವಿಂಗ್ ಲೈಸೆನ್ಸ್ ಇಲ್ದಾರಲ್ಲ ಅಂತ ಹೇಳಿ ನಾವು ಡ್ರೈವರ್ಗಳನ್ನ ರಕ್ಷಣೆ ಮಾಡಕ್ಕಿದೀವಪ್ಪ. ಆಟೋ ಚಾಲಕ.
ಸ್ವಾಮಿ, ನಮ್ಮ ಇವರು ಹನುಮಂತಣ್ಣ, ಇವರು ಭಾಳ ಭಾಳ ಅಂದ್ರೆ ಭಾಳ ಹೇಳ್ತಿರ್ತಾರೆ ನಮಗೆ, ಸರ್ ಏನು ಸರ್ ಹಿಂಗೆ ಅಂತಂತ. ಮಕ್ಕಳ ಬಗ್ಗೆ ಭಾಳ ಕಾಳಜಿ ವಹಿಸ್ಬೇಕು. ನಮ್ಮ ಎಸ್ ಪಿ ಮೇಡಮ್ ಅಂತೂ ಭಾರಿ ಇದ್ರ ಬಗ್ಗೆ ಭಾಳ ಕಾಳಜಿ ತೊಗೊಂಡ್ಬಿಡ್ತಾರೆ ಅವರು.
ನೀವು ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದೀರಿ ಇನ್ಸಿಡೆಂಟ್, ಕೆಲವೊಂದು ಇನ್ಸಿಡೆಂಟು, ಒಂದು ಎರಡು ಮೂರು ಇನ್ಸಿಡೆಂಟ್ ನೋಡಿದೆ ನಾವು ನ್ಯೂಸ್ ಪೇಪರಲ್ಲೆಲ್ಲ. ಸ್ಕೂಲ್ ವ್ಯಾನು, ಸ್ಕೂಲ್ ಮಕ್ಕಳು ತೊಗೊಂಡು vehicle rash and negligence drive ಮಾಡ್ತಾರೆ. ಸೊ ಸ್ಮಾಲ್ ಇನ್ಸಿಡೆಂಟ್ ಆದರೂ ಎಷ್ಟು ಮಕ್ಕಳಿಗೆ ಏನು ಯಾವ ಥರ ಇಂಜುರಿ ಆಗ್ತಾವೆ, ಯಾವ ಜೀವಕ್ಕೆ ಎಷ್ಟು ತೊಂದರೆ ಆಗ್ತೈತಿ. ಒಂದೇ ಇನ್ಸಿಡೆಂಟ್ ಆದರೂ ಸ್ಟೇಟ್ ಲೆವೆಲ್ ಇಶ್ಯೂ ಆಗ್ಬಿಡುತ್ತೆ ಸ್ಕೂಲ್ ಮಕ್ಕಳು ವಿಚಾರದಲ್ಲಿ. ಅದಕ್ಕೆ ನಾವು ಹೇಳ್ತಾ ಇರೋದು, ನೀವು ಜಾಸ್ತಿ ಎಷ್ಟು ಒಂದು ಆಟೋದಾಗ ಎಷ್ಟು ಮ್ಯಾಕ್ಸಿಮಮ್ ಒಬ್ಬರು ಪೊಲೀಸ್ ಇರ್ತಾರೆ ಕಂಪಲ್ಸರಿ. ಎಲ್ಲೋ ಒಂದಿನ ಮಿಸ್ ಆಗ್ಬೋದು, ಯಾವ ಬೇರೆ ಡ್ಯೂಟಿ ಇದ್ದರೆ ಮಿಸ್ ಆಗ್ಬೋದು. ಬಿಟ್ಟರೆ ಎಲ್ಲ ಡೇನು ನಾವು ಒಬ್ಬರು ಸ್ಟಾಫ್ನ ಸ್ಕೂಲ್ ರೌಂಡ್ಸ್ಗೆ ಕೊಟ್ಟೆ ಸಪ್ರೇಟಾಗಿ, ಎಸ್ಪೆಷಲಿ ಹರಪನಹಳ್ಳಿ ರೋಡು.
ಆ ರೋಡಿಗೆ ಹಂಗೆ ಹಾಕಿಂದ್ರೆ ಕಂಟ್ರೋಲ್ ಆಗೈತೆ ಸರ್.
ಯಾಕಂದರೆ ಅದು ರೋಡ್ ಹೆವಿ ಟ್ರಾಫಿಕ್ ಇರುತ್ತೆ. ಪ್ರತಿಯೊಂದು ಗೂಡ್ಸ್ ವೆಹಿಕಲ್ಲು ನಾವು ಸ್ಟಾಪ್.
ರವಿ.
ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರೆ ಅಂತ ಮುಗಿದೋಯ್ತು, ಪರ್ಮನೆಂಟ್. ನೀವು ಆಟೋನೇ ಓಡಿಸಂಗಿಲ್ಲ ನೆಕ್ಸ್ಟು. ನಾನು ಮತ್ತೆ.